ನಿಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ಜಯರಾಮ್ ಅಂತ ಸರ್.
ಎಲ್ಲಿ ಊರು ನಿಮ್ದು ಅಡ್ರೆಸ್ ಎಲ್ಲಿ?
ಸರ್, ಬೋಧನ ಹೊಸಳ್ಳಿ, ಅಣ್ಗೊಂಡಳ್ಳಿ ಹೋಬಳಿ, ಸಮೇತಹಳ್ಳಿ ಪೋಸ್ಟ್, ಲಕ್ಷ್ಮೀ ಟ್ರೇಡರ್ಸ್ ಅಂತಂದರೆ ಈ ಏರಿಯಾದಲ್ಲಿ ಒಳ್ಳೆಯ ಹೆಸರು ಸರ್.
ಲಕ್ಷ್ಮೀ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್?
ಸರ್, ಮೂವತ್ತ್ನಾಲ್ಕನೇ ವರ್ಷ ಸರ್ ಇದು. ಈ ಏರಿಯಾದಲ್ಲೆಲ್ಲ ನನ್ನದೇ ಹಳೆ ಅಂಗಡಿ. ಆಮೇಲೆ ಒಳ್ಳೆ ಹೆಸರು ಮಾಡಿದೆ. ನಾನು ಇನ್ನೊಂದು ಫ್ರಾಡ್ ಐಟಮ್ ಮಾರಲ್ಲ. ಇರೋದ್ರಲ್ಲಿ ಹೇಳ್ತೀನಿ. ಅಕಸ್ಮಾತ್ ಏನಾದ್ರು ಕಂಪ್ಲೇಂಟ್ ಕಂಪ್ನಿ ಕಡೆ ಇದ್ದರೆ ಒಂದೊಂದು ಟೈಮ್ ಕಂಪ್ಲೇಂಟ್ ಮಾಡಿದ್ರೆ, ಮೇಡಮ್ ಇದು ಕಂಪ್ಲೇಂಟ್ ಇದೆ ಬೇಡ ಸರ್, ಇದು ಕಂಪ್ಲೇಂಟ್ ಇದೆ ಬೇಡ, ಆ ಥರ ಎಲ್ಲ ಹೇಳ್ತೀವಿ ನಾವು. ಹಂಗಾಗಿ ನನ್ನ ಅಂಗಡಿ ಸುಮಾರು ಜನ ಸುಮಾರು ಜನ ಸುಮಾರು ಕಡೆಯಿಂದ ಕೇಳ್ಕೊಂಬರ್ತಾರೆ.
ಏನು ಸರ್ ಸಿಕ್ಕಾಪಟ್ಟೆ ಆಫರ್ ಕೊಡ್ತಾ ಇದ್ದಾರೆ ಅಂತ ತುಂಬ ಜನ ತುಂಬೋಗಿದ್ದಾರೆ.
ಅಂದರೆ ನಮ್ಗೆ ಅಷ್ಟೇ ಸಾಕು ಸರ್. ಸುಮ್ಮನೆ ಜನಗಳನ್ನ ಯಾಮಾರಿಸಿ ಜನಗಳನ್ನ ಯಾಮಾರಿಸಿ ತಿನ್ನೋಂಥ ಮೋಸ ಮಾಡಿ ತಿನ್ನೋದು ಬೇಡ.
ಮೋಸ ಮಾಡೋದು ಬೇಡ, ಬೇಡ,
ಸಿಕ್ಕೋದ್ರಲ್ಲಿ ಸ್ವಲ್ಪ ಸಾಕು, ಹೆಚ್ಚಿಗೆ ಲಾಭ ಮಾಡೋಣ. ಅಂದರೆ ಇವಾಗ ಹತ್ತು ಹತ್ತು ಗಿರಾಕಿ ಬಂದು ಹತ್ತತ್ತು ರೂಪಾಯಿ ಮಾಡೋ ಬದಲು ಒಬ್ಬೊಬ್ಬರ ಹತ್ರ ಒಂದೊಂದು ರೂಪಾಯಿ ಮಾಡಿದ್ರೆ ಸಾವಿರ ಜನ ಬರ್ತಾರೆ.
ಖಂಡಿತ.
ಅದಕ್ಕೋಸ್ಕರ ನಾವು ಈ ಥರ
ಏನು ಸರ್, ಏನೇನು ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ ಸರ್ ಈಗ cash standard?
sir standard original M R P ಅಂದರೆ ಒರಿಜಿನಲ್ ಎಮ್ ಆರ್ ಪಿ ಸುಮ್ ತುಂಬ ಜನ ಹಾಕಲ್ಲ.
ಹೌದು ಹೌದು
ಆ ಎಮ್ ಆರ್ ಪಿ ನೂರು ರೂಪಾಯಿ ಇದ್ದರೆ ಇವರು ನೂರ ಇಪ್ಪತ್ತು ನೂರ ಐವತ್ತು ಆ ಥರ ಹಾಕ್ಬಿಟ್ಟು ತಿರುಗಿ ಸ್ಟಿಕ್ಕರ್ ಹಾಕ್ತಾರೆ. ನಾವು ಹಂಗೆ ಹಾಕಲ್ಲ. ಒರಿಜಿನಲ್ ಎಮ್ ಆರ್ ಪಿ ಏನಿರ್ತದೋ ಅದ್ರ ಮೇಲೇ ನಾವು ಬಾರ್ಕೋಡ್ ಸ್ಟಿಕ್ಕರ್ ಮಾಡ್ತೀವಿ. ಇಷ್ಟಂತ ನೈ ಏಯ್ಟಿ ಪರ್ಸೆಂಟ್ ಡಿಸ್ಕೌಂಟು, ಟೋಟಲ್ ಮೇಲೆ cash discount ten percent discount. Others Krishna ಬೇರೆ ಎಲ್ಲ ನೈಂಟಿ ಪರ್ಸೆಂಟ್ ಡಿಸ್ಕೌಂಟ್, ಟೋಟಲ್ ಮೇಲೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಅದಕ್ಕೆ ಫುಲ್ ಖುಷಿ ಹುಡುಗರ್ಕ, ಅಂದರೆ ಬಂದವ್ರಕ. ಸರ್
ಸರ್, ಕೆಲವು ಇಬ್ಬರು ಕೆಲವ್ರು ಹೇಳ್ತಾ ಇದ್ರು ಎಲ್ಲ ಥರ ಐಟಮ್ ಸಿಗುತ್ತೆ ಅಂತ.
ಸರ್ ಎಲ್ಲ ಥರ ಐಟಮ್ ಇದೆ ನಮ್ಮ ಹತ್ರ. ಆಮೇಲೆ ನಾನು ಇರೋದ್ರಲ್ಲಿ ಗುಡ್ ಕ್ವಾಲಿಟಿ, ಇರೋದ್ರಲ್ಲಿ ಗುಡ್ ಕ್ವಾಲಿಟಿ. ಆಮೇಲೆ ಕೃಷ್ಣ ಬ್ರ್ಯಾಂಡ್ ಹೆಂಗೆ ಅಂತ ಎಲ್ಲರಿಗೂ ಗೊತ್ತು. ಅದು ಕೃಷ್ಣ ಬ್ರ್ಯಾಂಡಲ್ಲಿ ಮಾರ್ಜಿನ್ ಕಮ್ಮಿ ಅಂದ್ಬಿಟ್ಟೆ ಕೃಷ್ಣ ಬ್ರ್ಯಾಂಡ್ ಯಾರೂ ಹಾಕಲ್ಲ. ಅಂದರೆ ಅದು ಒಳ್ಳೆ ಕ್ವಾಲಿಟಿ, ರೇಟ್ ಕಮ್ಮಿ ಕೊಡಲ್ಲ ಅವರು. ಇರೋದ್ರಲ್ಲಿ ಪರವಾಗಿಲ್ಲ.
ಸ್ಟ್ಯಾಂಡರ್ಡ್ ಆದರೆ ನೀವು ಹಾಕಿದ್ದೀರಿ,
ಆದರೂ ನಾವು ನಮ್ಮ ಅಂಗಡಿಯಲ್ಲಿ ಲೆಕ್ಕ ಹಾಕಿದ್ರೆ ಲೋಕಲ್ಗಿಂತ ನಮ್ಮದೇ ಕಮ್ಮಿ ಪ್ರೈಸು. ಅಂದರೆ ನಾವು ಕಮ್ಮಿ ಲಾಭ ಇಕ್ತೀವಲ್ಲ, ಅದಕ್ಕೋಸ್ಕರ ನಮ್ಮದು ಕಮ್ಮಿ ಪ್ರೈಸು, ಜಾಸ್ತಿ ಓಡ್ತದೆ.
ಜಾಸ್ತಿ ಓಡ್ತದೆ.
ಹಂಗಾಗಿ ಇರೋದ್ರಲ್ಲಿ ಚೆನ್ನಾಗಿ ನಡೀತಾ ಇದೆ ಸರ್, ಚೆನ್ನಾಗಿ ನಡೆಸ್ತೀವಿ ಸರ್.
ಯಾವ ಪಟಾಕಿ ಸಿಗುತ್ತೆ ಅಂತ ಅದೇ ಹೇಳ್ಬೇಕು ಸರ್ ಮೇನು.
ಎಲ್ಲ ಫ್ಲವರ್ ಪಾಟು, ಚಕ್ರ, ಈ ಶವರ್ಗಳು, ಶವರಲ್ಲೇ ಒಂದು ಏಳೆಂಟು ಥರ ಇದೆ, ಫ್ಲವರ್ ಪಾಟಲ್ಲಿ ಒಂದು ಐವತ್ತು ಥರ ಇದೆ, ಶಾರ್ಟ್ಸು ಒಂದು ನೂರು ಥರ ಇದೆ ಶಾರ್ಟ್ಸು, ರ್ಯಾಕೆಟಲ್ಲಿ ಒಂದು ಐವತ್ತು ಅರವತ್ತು ಥರ ರ್ಯಾಕೆಟ್ ಇದೆ. ಆಮೇಲೆ ಟಿಂಕ್ಲಿಂಗ್ ಸ್ಟಾರ್ ಅಂತೆ, ಶವರ್ಗಳು ಪ್ರತಿಯೊಂದು ಸರ್ ಬಾಯಲ್ಲೇ ಹೇಳೋಕ್ಕಾಗಲ್ಲ, ಅಷ್ಟೊಂದು ವೆರೈಟಿ ಇದೆ.
ಪ್ರತಿಯೊಂದು ಸಿಗುತ್ತೆ, ಅಷ್ಟೊಂದು ಐಟಮ್.
ಮಿನಿಮಮ್ ಒಂದು ನನಗೆ ತಿಳಿದ ಮಟ್ಕ ಒಂದು ಐನೂರು ವೆರೈಟಿ ಇರ್ಬೋದು ಸರ್, ಅಷ್ಟು ವೆರೈಟಿ ಇರ್ಬೋದು
ಹ್ಞೂ ಏನು ಹೇಳಕ್ಕೆ ಇಷ್ಟ ಸರ್? ಟೈಮಿಂಗ್ಸ್ ಎಷ್ಟೊತ್ತಿಂದ ಎಷ್ಟೊತ್ತಿರುತ್ತೆ
ಸರ್. ಟೈಮಿಂಗು ಬೆಳಗ್ಗೆ ಏಳುವರೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ, ಒಂಬತ್ತು ಒಂಬತ್ತುವರೆ. ಈ ಹಬ್ಬ ಟೈಮಲ್ಲ, ಸ್ವಲ್ಪ ಯಾರೋ ಬಂದಿರ್ತಾರೆ, ಸ್ವಲ್ಪ ಲೇಟ್ ಆಗ್ಬೋದು. ಹಂಗಾಗಿ ಇನ್ನೊಂದು ಅರ್ಧ ಅವರ್ ಎಕ್ಸ್ಟ್ರಾ ತೆಗಿತೀವಿ. ಹಾಂ, ಒಂಬತ್ತು ಗಂಟೆ ಮಿನಿಮಮ್ ಟೈಮ್ ನಮ್ಮದು
ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಸಾಕಷ್ಟು ಜನ ಬರ್ತಾ ಇದ್ದಾರೆ, ಇನ್ನೂ ಏನಾದರೂ ಹೊಸ ಮಾಹಿತಿ
ಸರ್. ಉತ್ತಮ ಮಾಹಿತಿ ಅಂತಂದರೆ ಪಟಾಕಿ ತಗೊಂಡೋಗೋದು ಹೆಚ್ಚಲ್ಲ, ಮಕ್ಕಳ ಹತ್ರ ನಿಂತು ಒಡಿಸಿ, ಸೇಫ್ಟಿ ಕಾಪಾಡಿ, ಬೇರೆಯವ್ರಿಗೆ ತೊಂದರೆ ಮಾಡಬೇಡಿ.
ಖುಷಿ ಹಂಚ್ಕೊಳ್ಳಿ.
ಆದಷ್ಟು ಗಾಗಲ್ಸ್ ಉಪಯೋಗಿಸ್ಕೊಂಡು ಮಕ್ಕಳಿಗೆ ಪಟಾಕಿ ಹೊಡ್ಸಿ. ನಾನು ಇಷ್ಟೇ ಹೇಳೋದು ಸರ್. ಯಾರಿಗೇನು ತೊಂದರೆ ಆಗಬಾರ್ದು, ಸಂತೋಷವಾಗಿ ಹಬ್ಬ ನಡಿಬೇಕು, ಎಲ್ಲರೂ ಫುಲ್ ಎಂಜಾಯ್ ಆಗಿರಬೇಕು. ಕರೆಕ್ಟ್ ಅಲ್ಲ ಸರ್?
ಹೆಸರು ದೀಪಾ ಅಂತ. ನಾವು ಕೆ ಆರ್ ಪುರಮಿಂದ ಬರ್ತಾ ಇದ್ವಿ. ಆ್ಯಕ್ಚುಲಿ ನಾವು ಹೊಸೂರ್ಗೆ ಹೋಗಬೇಕು ಅಂತ ಬಂದಿದ್ದೀವಿ ನಾವು ಕ್ರ್ಯಾಕರ್ಸ್ಗೋಸ್ಕರ. ನೈಟು ಈ ಥರ ಟ್ರೇಡ್ ಮಾಡ್ತಾ ಆನ್ಲೈನಲ್ಲಿ ಚೆಕ್ ಮಾಡ್ತಾ ಇದ್ವಿ. ಸೊ ಆವಾಗ ನಮ್ಗಿದು ಇಲ್ಲಿದೆ ಅಂತ ನಮ್ಮ ಮನೆಯವರು ಹೇಳಿದ್ರು. ಸೊ ಆನ್ the ವೇನೇ ಅಲ್ವಾ, ಒಂದು ಸತಿ ನೋಡೋಣ, ನಮ್ಗೆ ಇಷ್ಟ ಆಗಿದ್ರೆ ತಗೊಳೋಣ, ಇಲ್ಲಾಂದರೆ ಹೊಸೂರ್ಗೆ ಹೋಗೋಣ ಅಂತಲೇ ಬಂದಿರೋದು ನಾವು. ಸೊ ನಮ್ಗೆ ಇಲ್ಲಿ ಬಂದಮೇಲೆ ತುಂಬ ವೆರೈಟೀಸ್ ಇದೆ. ಯಾವ್ದು ಪಿಕ್ ಮಾಡಬೇಕು ಯಾವ್ದು ಬಿಡಬೇಕು ಅಂತ ನಮಗೆ ಕನ್ಫ್ಯೂಸ್ ಥರ ಇದೆ. ಸೋ ಮಚ್ ವೆರೈಟೀಸ್ ಇದೆ. ಸೊ ನಮ್ಗೆ ಈ ಡಿಸ್ಕೌಂಟು ಇಷ್ಟ ಆಯಿತು, ಮತ್ತು ಬಿಲ್ ಮೇಲೇನು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ ಅಂದರು. ಅದೂ ನನ್ಗೆ ಖುಷಿ ಆಯಿತು. ವೆರೈಟೀಸ್ ಅಂತೂ ಸಖತ್ತಾಗಿದೆ. ನೀವು ಇಲ್ಲಿ ಬಂದ ಮೇಲೆ ಮತ್ತೆ ವಾಪಸ್ ಹೋಗೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ ವೆರೈಟೀಸ್ ಇದೆ. ಮಕ್ಕಳನ್ನಂತೂ ಕರ್ಕೊಂಡು ಬಂದರೆ ಇನ್ನೂ ಡಬಲ್ ಚಾರ್ಜ್ ಆಗತ್ತೆ, ಅಷ್ಟು ಪಿಕ್ ಮಾಡ್ತಾರೆ.
ಎಷ್ಟು ತೊಗೊಂಡಿದ್ದೀರಿ ಮೇಡಮ್ ಈಗ? ಎಷ್ಟು ತೊಗೊಂಡಿದ್ದೀರಿ ಈಗ?
ನಮ್ದು ಫಿಫ್ಟೀನ್ ತೌಸಂಡ್.
ನಾನು ಫಿಫ್ಟೀನ್ ತೌಸಂಡು, ಅವರು ಹತ್ತು ಸಾವಿರಕ್ಕೆ ತಗೊಂಡಿದ್ದಾರೆ. ನಾವು ಬಂದು ಇನ್ನು ಅವ್ರು ಬಂದರೆ ಇನ್ನು ಎಷ್ಟು ಮಾಡ್ತಾರೋ ಗೊತ್ತಿಲ್ಲ.
ತುಂಬ ಇಷ್ಟ.
ಸೊ ತುಂಬ ಇಷ್ಟ ಆಯಿತು. ವೆರೈಟೀಸ್ ಇದೆ, ಬೇಜಾನ್ ವೆರೈಟೀಸ್ ಇದೆ.
ಕ್ವಾಲಿಟಿ ಹೆಂಗಿದೆ ಮೇಡಮ್?
ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಹ್ಞೂ, ನಾನು ತಗೊಂಡಿದ್ದೀವೆಲ್ಲ, ನೋಡಬೇಕು ಈ ಸತಿ.
ಬ್ರ್ಯಾಂಡೆಡು ಕೃಷ್ಣ ಅಂತ ತುಂಬ ಚೆನ್ನಾಗಿದೆ.
ಹೌದು ಹೌದು, ಚೆನ್ನಾಗಿದೆ ಡಿಸ್ಕೌಂಟ್.
ಓಕೆ, ನಿಮ್ಮ ಹೆಸರು ಮೇಡಮ್?
ಹಾಂ, ನಮ್ಮ ಹೆಸರು ದೀಪಾ ಅಂತ.
Thank you.
Okay,
నా పేరు జ్యోతి. మేము కేఆర్పురం నుంచి ఇక్కడికి వచ్చాము.
ಹಾಂ, ಹೇಳಿ
యాక్చువల్లీ మేము హొసూరుకు పోవాలని వచ్చాము క్రాకర్స్ కోసము.
ప్యాకర్స్ కోసం
ఇక్కడ బాగున్నాయని చెప్పి ఆన్లైన్లో మా ఆయన చూశారు, మా ఫ్రెండ్స్ మేమందరం ఇక్కడికి వచ్చాము. హోల్సేల్ ప్రైజు ಎಲ್ಲ ಚೆನ್ನಾಗಿ బాగున్నాయి,
ಹ್ಞೂ ಹ್ಞೂ ಹಾಂ ಯಾ
ವೆರೈಟೀಸು
వెరైటీస్ అన్నీ చాలా బాగున్నాయి ఇక్కడ. అందుకని ఇక్కడే పర్చేజ్ చేసాం, మళ్ళీ ఎందుకులేని.
రేట్లు ఎంత ఎట్లున్నాయి మేడం?
రేట్లు అంతా పర్లేదు, హొసూరు కంటేనే ఇక్కడే బాగున్నాయి.
పటాకి
మనకు అందుబాటులో, మాకు దగ్గరలో.
అందుబాటులో మనకు దగ్గరలో అందుబాటులో కేఆర్పురం నుంచి మేము ఇక్కడ దగ్గరలో ఇక్కడే దగ్గర ఉందని ఇక్కడే తీసుకున్నాము. హోల్సేల్ ప్రైస్ అంతా అంతా బాగా మాకు నచ్చినాయి, మేము అన్నీ ఇక్కడే తీసుకున్నాం.
టోటల్ బిల్ పైన కానీ టెన్ పర్సెంట్
టోటల్ బిల్ పైన మళ్ళీ టెన్ పర్సెంట్ డిస్కౌంట్.
ఇచ్చినారు.
బాగుంది కదా?
వెరైటీస్
అన్నీ బాగున్నాయి, వెరైటీస్ కూడా చాలా.
వేరే వాళ్ళకి వచ్చేదానికి ఏం చెప్తారు?
రండి,
వేరే వాళ్ళు వచ్చేదానికి రండి తీసుకోండి.
రండి అందరూ ఇక్కడికి వచ్చి తీసుకోండి, మాకంతా బాగా నచ్చినాయి, మీకు నచ్చుతాయి, వెరైటీస్ బాగున్నాయి, ఇక్కడికి వచ్చి తీసుకోండి. ఆల్ ఫ్రై ఆల్ ఐటమ్స్ మీద టెన్ పర్సెంట్ డిస్కౌంట్ ఉంది, అందరూ ఇక్కడ వచ్చి తీసుకోండి.
ఏం మీ పేరు?
టోటల్ బిల్ పైన.
నా పేరు జ్యోతి.
H R news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.